Hi, ಎಲ್ಲರಿಗೂ ನಮಸ್ಕಾರ. ನಾನು ಗಾಯಕ ಚೇತನ್ ನಾಯಕ್.
Hello, I'm Danny Anderson, the composer of Hey Prabhu.
ನಮಸ್ಕಾರ. Kannada Filmistry ನನ್ನ ಇಂಟ್ರೆಸ್ಟಿಂಗ್ ಯೂಟ್ಯೂಬ್ ಚಾನಲ್ ಇದು. ನಾನು ಇವ್ರಿಗೆ thanks ಹೇಳ್ತೀನಿ. ಪಾಪ ಇವರು ನಮ್ಮ ಕವರ್ ಮಾಡೋಕ್ಕೆ ಬಂದಿದ್ದಾರೆ. ಇವತ್ತು hey prabhu ಅಂತ ಒಂದು ನನ್ನ ಹೊಸ ಚಿತ್ರ ಶೂಟಿಂಗ್ ಎಲ್ಲ ಮುಗಿದೋಗಿದೆ. ಇನ್ನೊಂದು 5 ದಿನ ಶೂಟಿಂಗ್ ಬ್ಯಾಲೆನ್ಸ್ ಇದೆ. ಇನ್ ಬಿಟ್ವೀನ್ ನಾವು ಸಾಂಗ್ ರೆಕಾರ್ಡಿಂಗ್ ಮಾಡ್ತಾ ಇದ್ದೀವಿ, ಫೈನಲ್ ಮಿಕ್ಸಿಂಗ್ ಎರಡೂ.
ಸರ್, ಇಲ್ಲಿ ಒಂದು ವೆರಿ ಸೂಪರ್ ಪ್ರಾಜೆಕ್ಟ್ ಹೋಗ್ತಾ ಇದೆ. ಅದ್ರಲ್ಲಿ ನಾನು ಪಾರ್ಟಿಸಿಪೇಟ್ ಮಾಡೋಕ್ಕೆ I am very lucky ಅಂತ ಹೇಳಬೇಕು. Because ಬೇರೆ ಎಷ್ಟೋ ಪ್ರಾಜೆಕ್ಟ್ ಮಾಡಿದ್ದೀನಿ, ಬಟ್ ಪರ್ಟಿಕ್ಯುಲರ್ಲಿ ಈ ಪ್ರಾಜೆಕ್ಟಲ್ಲಿ ತನ್ ಮನ್ ಕಂಪ್ಲೀಟ್ ಸೆಲ್ಫ್ ಟೋಟಲ್ ಇನ್ವಾಲ್ವ್ಮೆಂಟ್ ಮಾಡಿ ಫಸ್ಟ್ ಟೈಮ್ ಮಾಡ್ತೀನಿ.
ನಾನು ಸಂಗೀತ್ ಥಾಮಸ್ಸು. ಸೊ ಕೀಬೋರ್ಡ್ ಪ್ಲೇಯರ್ ಆಗಿ ಕರ್ನಾಟಕದಲ್ಲಿದ್ದೀನಿ. So at the same time music directions ಮಾಡ್ತಾಯಿದ್ದೀನಿ, recordings for recordings and orchestration and everything I am ಮಾಡ್ತಾಯಿದ್ದೀನಿ.
ನಮಸ್ಕಾರ, ನನ್ನ ಹೆಸರು ಮನೋಜ್. ಇವತ್ತು ಇಲ್ಲಿ ನಾವು hey prabhu ಅನ್ನೋ ಮೂವಿ ಸಾಂಗ್ ರೆಕಾರ್ಡಿಂಗ್ ಮಾಡ್ತಾಯಿದ್ದೀವಿ. ಇದು venkat bharadwaj ಅವ್ರದ ಡೈರೆಕ್ಷನ್ ಮೂವಿ.
hey prabhu ಚಿತ್ರದ ಎರಡು ಸಾಲು ನಿಮ್ಗೋಸ್ಕರ ಇವಾಗ ಹಾಡ್ತೀನಿ. ನೆಪ್ಪು ಇದ್ಯ ನಾವು ತಂದ ಮೊದ್ಲ ಸೈಕಲ್ಲು, ಅದ್ರಲ್ಲಿ ಕೂತು ಊರ ಸುತ್ತ ನಮ್ಮ ಐಕಳು, ಏನ್ ಚಂದ ನಾವು ತಂದ ಹೊಸ ಟ್ರ್ಯಾಕ್ಟರು. ಎಲ್ಲ ಕೇಳಿ ಸಪೋರ್ಟ್ ಮಾಡಿ. Thank you.
And today I have been recording song number 3. There are 3 songs in this movie. First and the second is a melody, and the third one is energetic. The third one is sung by Chetan, and the lyrics is written by Manoj.
24 Reels and Amrutha Film Centers ಅವರ ನಿರ್ಮಾಣದಲ್ಲಿ, venkat bharadwaj ಅವರ ನಿರ್ದೇಶನದಲ್ಲಿ hey prabhu ಅನ್ನೋ ಒಂದು ಚಿತ್ರಕ್ಕೆ ಇವಾಗಷ್ಟೇ ಎರಡು ಸಖತ್ತಾಗಿರೋ ಸಾಂಗ್ ಹಾಡಿದೆ. ಒಂದು ಎನರ್ಜೆಟಿಕ್ ಸಾಂಗ್, ಸಖತ್ ಎಕ್ಸ್ಪ್ರೆಷನ್ ಇತ್ತು, ಹಾಗೆ ಒಂದು ಬ್ಯೂಟಿಫುಲ್ ಆಗಿರೋ ಒಂದು ಮೆಲೋಡಿ ಸಾಂಗ್ ಹಾಡಿದೆ.
The movie is directed by Bharadwaj, and he introduced me to this movie, talking about the story about a doctor trying to help the poor people in the village. And from there, I tried to develop 3 songs on hearing the story. So once I created the first and the second song, it turned out to be the melody.
So ನಾನು venkat bharadwaj sir ಸುಮಾರು ಒಂದು 4-5 ವರ್ಷದಿಂದ ಪರಿಚಯ. ಸೊ ಅವ್ರ ಜೊತೆ ನಾನು ಇದು ಮೂರನೇ ಮೂವಿ. ಸೊ ಈ ಚಿತ್ರದಲ್ಲಿ ನಾನು ಒಂದೆರಡು ಸಾಂಗ್ ಬರೆದಿದ್ದೀನಿ. ಸೊ ಆ ಸಾಂಗ್ನ ಇವತ್ತು ರೆಕಾರ್ಡಿಂಗ್ ಆಗ್ತಿದೆ. ಸಾಂಗ್ ತುಂಬ ಚೆನ್ನಾಗಿ ಮೂಡಿ ಬರ್ತಿದೆ. ಸೊ ನಿಮ್ಮೆಲ್ಲರಿಗೂ ಇಷ್ಟ ಆಗತ್ತೆ ಅಂತ ಅಂದ್ಕೊತೀನಿ. So yeah, good luck to Hey Prabhu.
The third song is an energetic song, and it is about a villager trying to help the doctor buy a car. Other than this movie, I had in the past I have worked on few international projects, few from the US, few from I think Canada. I think recently I worked on a movie before Hey Prabhu called Adeline, for which I did the music for.
ತುಂಬ ಎಂಜಾಯ್ ಮಾಡಿದೆ ಈ ಸಾಂಗ್ ಹಾಡಬೇಕಾದ್ರೆ. ಈ ಚಿತ್ರದ ಸಂಗೀತವನ್ನು ನೀಡಿರೋದು ಡ್ಯಾನಿ ಆಂಡರ್ಸನ್ ಅವರು, ಹಾಗೆ ಈ ಹಾಡನ್ನ ಬರೆದಿರೋದು ಮನೋಜ್ ರಾವ್ ಅವರು. ಎಲ್ಲ ನೋಡಿ ಸಪೋರ್ಟ್ ಮಾಡಿ. ಈ ಹಿಂದೆ ನಾನು ಹಲವಾರು ಚಿತ್ರಗಳಿಗೆ ಹಾಡಿದ್ದೀನಿ, like Chamak, Style King, KGF, Thoothu Madike, Minnal Murali, I love you, Kanaka, Drona, ಹಾಗೆ ಸುಮಾರು ಚಿತ್ರಗಳಿಗೆ ಹಾಡಿದ್ದೀನಿ. ಅದಲ್ಲದೆ ನಾನು ಇವಾಗಷ್ಟೇ hey prabhu ಅನ್ನೋ ಚಿತ್ರದಲ್ಲಿ ಎರಡು ಬ್ಯೂಟಿಫುಲ್ ಆಗಿರೋ ಸಾಂಗ್ ಹಾಡಿದ್ದೀನಿ. ಈ ಹಾಡುಗಳು ಕೂಡ ನಿಮ್ಗೆ ಅಷ್ಟೇ ಇಷ್ಟ ಆಗತ್ತೆ ಅಂತ ಭಾವಿಸ್ತೀನಿ. ಎಲ್ಲ ಸಪೋರ್ಟ್ ಮಾಡಿ. Thank you.
ಇವತ್ತು ನಮ್ಮ ಮ್ಯೂಸಿಕ್ ಡೈರೆಕ್ಟ್ರು ಡ್ಯಾನಿ ಆ್ಯಂಡರ್ಸನ್ ಅಂತ ಚೆನ್ನೈಯಿಂದ ಬಂದಿದ್ದಾರೆ. ಅವರ ನೇತೃತ್ವದಲ್ಲಿ ಸಿಂಗರ್ ಚೇತನ್ ಬಂದು ಇಲ್ಲಿ ಹಾಡಿದ್ದಾರೆ. ಆ ಹಾಡು ಚೆನ್ನಾಗಿ ಬಂದಿದೆ. hey prabhu ಅತಿ ಶೀಘ್ರದಲ್ಲಿ ನಿಮ್ಮ ಮುಂದೆ ತರಲಿದ್ದೇನೆ. ಇದು ಒಂದು ವಿಭಿನ್ನ ಕಥೆ, ಒಂದು ಹಳ್ಳಿಲಿ ನಡೆಯುವಂಥ ಒಂದು ಕತೆ ಇದು. hey prabhu ಅನ್ನೋ ಟೈಟ್ಲು ಒಂದು ಸ್ವಲ್ಪ ಕುತೂಹಲಕಾರಿಯಾಗಿ ಇಟ್ಟಿದ್ದೀನಿ, ಯಾಕಂದರೆ ಇದು ನಮ್ಮ ನಾಡಪ್ರಭು ಕೆಂಪೇಗೌಡರಿಗೂ ಒಂದು ರಿಲೇಟಿವಿಟಿ ಇದೆ, ಅದಕ್ಕೋಸ್ಕರ ನಾನು hey prabhu ಅಂತ ಇಟ್ಟಿರೋದು. ಸಾಕಷ್ಟು ಇಂಟ್ರೆಸ್ಟಿಂಗ್ ಕಂಟೆಂಟ್ನ ಈ ಹೇ ಪ್ರಭುಲಿ ಇಟ್ಟಿದ್ದೀನಿ. Between village and city life ಎರಡರ ಮಧ್ಯೆ ಹೇಗೆ, ಅವತ್ತಿನ ದಿನ ಹೇಗಿತ್ತು, ಇವತ್ತಿನ ದಿನ ಹೇಗಿದೆ ಅನ್ನೋದು ಎರಡನ್ನೂ ಒಂಥರ ತೋರಿಸುವಂಥ ಒಂದು ವಿಭಿನ್ನ ಪ್ರಯೋಗ ಚಿತ್ರ ಇದು. ಸೊ ತಾರಾಗಣದಲ್ಲಿ ಜೈ ಪ್ರಭು ಅಂತ, ಆಮೇಲೆ ಲಕ್ಷ್ಮಣ್ ಶಿವಶಂಕರ್, ಹೀರೋಯಿನ್ ಆಗಿ ಸಂಹಿತಾ ವಿನ್ಯಾ ಅಂತ ಆ್ಯಕ್ಟ್ ಮಾಡ್ತಾಯಿದ್ದಾರೆ. ಸೊ ಅತಿ ಶೀಘ್ರದಲ್ಲೇ ನಿಮ್ಮ ಮುಂದೆ ತರ್ತಾ ಇದ್ದೀವಿ ಈ ಸಿನಿಮಾನ. hey prabhu, ದಯವಿಟ್ಟು ನೀವೆಲ್ಲ ನಮಗೆ ಅಭಿಮಾನಿ ಪ್ರಭುಗಳಾಗಿ ಆಶೀರ್ವಾದ ಮಾಡಿ ಚಿತ್ರನ.
ಬಾಕಿ ಎಲ್ಲ it's like working for payment, schedule, call sheet, ಹಂಗೆ ಇಟ್ಸ್ ಹೋಗ್ತಾರೆ. It's like that life. But this particular project, subject ಮೈಂಡ್ಲಿಟ್ಕೊಂಡು ಅದ್ರಲ್ಲಿ ಇನ್ವಾಲ್ವ್ ಆಗಿ ಏನು ಬೇಕು, ಆ ಸಬ್ಜೆಕ್ಟಕ್ಕೆ ಏನು ಬೇಕು, ಎಷ್ಟು ಇನ್ವಾಲ್ವ್ಮೆಂಟ್, ಏನಕ್ಕೆ ಏನೆಲ್ಲ ಬೇಕು, from whichever angle, music angle, also picturization angle, ಎಲ್ಲ ಆ್ಯಂಗಲ್ ಥಾಟ್ ಪ್ರಾಸೆಸ್ ವರ್ಕ್ ಮಾಡಿ ಫುಲ್ ಎಫರ್ಟ್ ಇಟ್ಟು I am working.
Picture ಹೆಸರೇನು sir?
Hey Prabhu, wonderful name.
ಸ್ವಲ್ಪ ಏನ್ಷಿಯಂಟ್ ಥರ hey prabhu ಅಂತ, ಓ ಇದು ಡಿವೋಷನಲ್ ಫಿಲ್ಮ್ ಅಂತ. Let people think like that, <clears throat> because to an extent ಇದು ಡಿವೋಷನಲ್ ಮ್ಯಾಟರ್ ಇದ್ರಲ್ಲಿ ಇದೆ. ಮನುಷ್ಯನ್, ಒನ್ ವ್ಯಕ್ತಿ, ಟು what extent ಅವರು ಒಳಗಡೆ ಆ ಡಿವೈನಿಟಿ ಇರುತ್ತೆ ಅಂತ ಈ ಪಿಕ್ಚರ್ ನೋಡಿದ್ರೆ ಗೊತ್ತಾಗುತ್ತೆ. So that is a matter in Hey Prabhu.
Okay sir, any other information you would like to share?
My son is working for this film, sir. That is one another one wonderful.
Tell about yourself, sir, for few lines, which is important.
Myself. Oh, sure.
People of Kannada, Kannadiga should know that.
Sir, one, I worked for all languages in India as a musician. I worked with almost about every music director in India. I am very lucky, very fortunate. And I've embraced every language equally well. But somehow I have been more involved with the Kannada industry. I don't know. This is all what is written has happened. So I have more involvement, even more than Tamil or Malayalam or any other language that I work, Hindi also, but I have done more number of films, worked for more number of films in Kannada. I was with right from Upendra sir's time, I have been there. M.S. Vishwanathan, Shankar Ganesh,
Guru Kiran.
Guru Kiran came later, much later. Chitra onwards only Guru Kiran. I am coming from 80.
Okay.
<laughs> 80s. So with all that, Kannada has grown into me. But unfortunately, I have a ಸ್ವಲ್ಪ ನ್ಯೂ ಲ್ಯಾಂಗ್ವೇಜ್ ಲರ್ನ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಇದೆ. ಅದೇ ನನ್ನ, so I don't mind. See, people have accepted me and I have friends everywhere. Music, every line in Kannada, <laughs> every field in Kannada I have friends. So today I am very happy to work for Hey Prabhu. This is the end, last, this thing that is going on, present. I mean, not end. This is the present thing that's going on, which will take me and my son <laughs> very far away <laughs> into the Kannada industry.
So ಇವತ್ತು ನಮ್ಮ ಕನ್ನಡದ ದೊಡ್ಡ ಮೂವಿ ಡೈರೆಕ್ಟರ್ ಆದ ಶ್ರೀ Venkat Bharadwaj ಸರ್ ಜೊತೆಗೆ ಅವ್ರದ್ದು ಪ್ರಭೋ ಏ ಪ್ರಭೋ hey prabhu ಅಂತ ಮೂವಿಯಲ್ಲಿ ನನ್ನ ತುಂಬ ಕ್ಲೋಸ್ ಫ್ರೆಂಡ್ ಆದ ತುಂಬ talented Saju Andrews, Daniel Andrews. So he is doing music. So ನನ್ನ ತುಂಬ ಆತ್ಮೀಯ ಗುರು, ನನ್ನ ಮ್ಯೂಸಿಕಲಿ ತುಂಬ close friend, my teacher ಜಯಪಾಲ್ ರಾಜ್ ಅವರು ತುಂಬ ದೊಡ್ಡ programmer in industry, legendary programmer like that. So ಅವರ ಜೊತೆಗೆ ಅವರ ಈ ಪ್ರಾಜೆಕ್ಟಲ್ಲಿ ನನಗೂ ಭಾಗವಹಿಸೋಕ್ಕೆ ಅವಕಾಶ ಸಿಕ್ತು. ಸೊ ಟೋಟಲ್ ಇಡೀ ಟೀಮ್ Venkat Bharadwaj ಸರ್ದು ಫುಲ್ ಟೀಮ್ಗೆ ನಾನು thanks ಹೇಳ್ತಾ, ಸೊ ಈ ಮೂವಿಗೆ ಎಲ್ಲ ಬೆಸ್ಟ್ ವಿಶಸ್ಸು ಹೇಳ್ತಾ ನಾನು ತುಂಬ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ನಮಸ್ಕಾರ.